ಗುರುವಾರನೇ ಗುರುಪೂರ್ಣಿಮೆ ಬಂದಿದೆ, ಬಹಳ ವಿಶೇಷವಾದದ್ದು. ನಮ್ಮ ಗುರುಗಳನ್ನು ಸ್ಮರಿಸಿಕೊಳ್ಳುವ ದಿನ. ನಮ್ಮ ಗುರುಗಳಿಗೆ ವಸ್ತ್ರ, ಮಿಠಾಯಿ, ಹಾರ, ಹೂವುಗಳು, ಹಣ್ಣುಗಳು ಇವನ್ನು ಅರ್ಪಿಸಿ ಅವರ ಆಶೀರ್ವಾದವನ್ನು ಪಡೆದುಕೊಳ್ಳ ಜ್ಞಾನವನ್ನು ನಮ್ಮ ಭಕ್ತಿಯ ಪ್ರತೀಕವಾಗಿ, ನಮ್ಮ ಪ್ರೇಮ ಗೌರವದ ಪ್ರತೀಕವಾಗಿ ಒಂದೆರಡು ಲೌಕಿಕ ವಸ್ತುಗಳನ್ನು ಕೊಡ್ತೇವೆ. ಆದ್ದರಿಂದ ಗುರುವಿಗೆ ನಾವು ಶಾಶ್ವತವಾಗಿ ಋಣಿ. ಕಬೀರ್ದಾಸರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ, ಉತ್ತಮ ಜನ್ಮ ದೊರೆಯುವುದು ಇದುವೇ ಹರಿಕೃಪೆಯೈ. ನಮಗೆ ಮನುಷ್ಯ ಜನ್ಮ ಸಿಕ್ಕಿದೆ ಅಂದರೆ ಅದು ಉತ್ತಮವಾದ ಜನ್ಮ, ಶ್ರೇಷ್ಠವಾದ ಜನ್ಮ. ಇದು ಭಗವಂತನ ಕೃಪೆ. ಭಗವಂತನ ಕೃಪೆಯಿಂದ ನಾವೆಲ್ಲ ಮನುಷ್ಯರಾಗಿ ಹುಟ್ಟಿರುವುದು. ಆದರೆ ಜನ್ಮವಿಲ್ಲದಂತಾಗುವುದು, ಜನ್ಮವಿಲ್ಲದಂತಾಗುವುದು ಇದುವೇ ಗುರುಕೃಪೆಯೈ ಕಬೀರ, ಇದುವೇ ಗುರುಕೃಪೆಯೈ. ಗುರು ಏನು ಕೃಪೆ ಮಾಡ್ತಾನೆ? ಜನ್ಮವಿಲ್ಲದಂತೆ ಮಾಡಿಬಿಡ್ತಾನೆ. ಜನ್ಮವಿಲ್ಲದಂತೆ ಮಾಡಿಬಿಡುವುದು ಅಂದ್ರೆ ಏನರ್ಥ? ಈ ಜನ್ಮ ಇದೆಯಲ್ಲ, ಅದೇ ಎಲ್ಲ ದುಃಖಕ್ಕೆ ಮೂಲ ಕಾರಣ ಅಲ್ವಾ? ನಾವೇನಾದ್ರೂ ಹುಟ್ಟಿರ್ದಿದ್ರೆ ಇಷ್ಟೆಲ್ಲ ದುಃಖ ಪರಂಪರೆ ಇರ್ತಿತ್ತ? ಇಷ್ಟೆಲ್ಲ ಕಷ್ಟ ಪರಂಪರೆ ಇರ್ತಿತ್ತ? ಈ ಜನ್ಮವೇ ಎಲ್ಲ ದುಃಖ ಪರಂಪರೆಗೆ ಕಾರಣ. ಜನ್ಮ ಅಂತ ಹೇಳಿದಾಗ ಕನ್ನಡದ ಜನ್ಮ ಅಷ್ಟೇ ಅಲ್ಲ, ಸಂಸ್ಕೃತದ ಜನ್ಮ. ಜನ್ಮ ಅಂದ್ರೆ ಜನ್ಮ ಮರಣ ಸಂಸಾರ ಚಕ್ರ. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೀ ಜಠರೇ ಶಯನಂ ಇಹ ಸಂಸಾರೇ ಬಹುದುಸ್ತಾರೆ. ಮತ್ತೆ ಮತ್ತೆ ಹುಟ್ಟಿ ಬರುವುದು, ಮತ್ತೆ ಮತ್ತೆ ಸಾಯುವುದು, ಮತ್ತೆ ಮತ್ತೆ ಹುಟ್ಟಿ ಬರುವುದು, ಮತ್ತೆ ಮತ್ತೆ ಸಾಯುವುದು, ಇದೆಯಲ್ಲ, ಇದು ಬಹುದುಸ್ತಾರಂ. ಕೃಪಯಾ ಪಾರೇ ಪಾಹಿ ಮುರಾರೇ. ಅತ್ಯಂತ.